ಅಪ್ಪೇ ಅವ ನಮ್ಮ ಹುಡುಗರು ಪಾರ್ವತಿ ತಗೋಬೇಕಾ ನಿಮ್ಮಂತಗೆ ಮತ್ತೆ ನನ್ನ ಬಾಯಿ ಬಹಳ ಸುಮಾರು ಮೊದಲ ಏ ಏನು ಅಲ್ಲ ಕರೆ ಹೇಳಕ ನಿನ್ನ ನಾನು ಸೂಟಿಗೆ ಸೂಟಾಟಕೋ ಬೇಡ ಹಲೋ 나 ಇತ್ತು ಕೇರಾತಿ ನಾವು ಹಾ ನೇರದಿಟ್ಟ ನಿರಂತರ ನಾವು ನೋಡಲಿ ನೋಡಿ ನಮ್ಮ ಅಣ್ಣ ಹೇಳಾತನ ಸೂಕ್ಷ್ಮ ಸರಕೊಂಡು ಅಂತ ನಾವು ನಾವು ಯಾರಿಗೂ ಅಂಜಲ್ಲ ಯಾರಿಗೆ ಹೆದರಂಗಿಲ್ಲ ಓನವಾ ನೀ ಮೂರು ಬಿಟ್ಟರು ಊರಿಗೆ ದೊಡ್ಡರ ತವಾಗ ಹೇಳಿಲ್ಲ ನಾವಲ್ಲ ನಾವ್ ಆತರ ಇಲ್ಲ ನಾವ್ ನೋಡಪ್ಪ ಹಾ ದಾಂಡಿಗೆ ಹೆದರಲಿಲ್ಲ ದಾಳಿಗೆ ಹೆದರಲಿಲ್ಲ ಇನ್ನು 30 ರೂಪಾಯಿ ಲಿಪ್ಟಿ ಕಚ್ಚಕ್ಕೆ ಹುಡುಗರಿಗೆ ಹೆದರುತ್ತಾ ಆವಿ ಅಕ್ಕ ನಾವ್ ನಾವ್ ಹಾಚಾ ಲಿಪ್ಟಿ ಗೆಸ್ಟರ್ದೆ ಐದು ಸಾವಿರ ಅಣ್ಣ ವಿಚಾರ ಮಾಡ್ರಿ ಐದು ರೂಪಾಯಿ ಹಿಮಾಲಯ ಹೋಗ್ಬೇಕಾರೆ ಎರಡು ಸಾವಿರ ವಿಚಾರ ಮಾಡ್ತೀವಿ ನಾವು ಇವ್ರು ಅವ್ರ ಇವ್ರ ಐದೈದು ಸಾವಿರ ರೂಪಾಯಿ ಲಿಫ್ಟ್ ಕಸ್ತಾರ ಅಂದ್ರೆ ಇವ್ರ ತೊಟ್ಟಿ ಎಟ್ ಹದಿಗೆಟ್ಟು ಹೈದರಾಬಾದ್ ಆಗಿರ್ಬೇಕು ಅವು ಹದಿಗೆಟ್ ಹೈದರಾಬಾದ್ ಅಲ್ಲ ನಾವು ಬ್ರ್ಯಾಂಡ್ ಬ್ರ್ಯಾಂಡ್ ಮಾಡ್ತೀವಿ ನಾವು ನಾವು ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಯಾವ್ಯಾವ್ದು ಒಂದು ಗಡಿ ಕೈ ಅಂತ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರ ಇವ್ರು ಬಿಟ್ಟರೆ ಯಾರು ಇಲ್ಲ ಬ್ರ್ಯಾಂಡ್ ಮತ್ತೆ ಹಲೋ

ಎಲ್ಲರ ಮೀಟ್ರ್ ಬಗ್ಗೆ ಮಾತಾಡೋ ಹುಣಗುನ್ ತಾಲೂಕಿನ ಮಂದಿ ಬಗ್ಗೆ ಮೀಟ್ರ್ ಮಾತಾಡಬೇಡಿ ಇಲ್ಲಿ ಇಲ್ಲಿ ಇನ್ನೂ ನಿಮಗೆ ಇಷ್ಟ್ರೀಗ್ ಗೊತ್ತಿಲ್ಲ ಅನ್ಸುತ್ತೆ ಹೆಂಗೆ ಹಾಂ ಹಾಂ ನೋಡಲ್ಲ ನಮ್ಮ ಮಂದಿ ನೋಡಲ್ಲ ಹೆಂಗೈತಿ ಎಲ್ಲ ನೋಡಲಿ ನಮ್ಮ ಮಂದಿ ನೋಡಲಿ ಎಲ್ಲೈತಿ ನಿಮ್ಮ ಮಂದಿ ಹಾ ಇದು ವಷ್ಟು ನಮ್ಮ ಮಂದಿನ ಇವ ಹಾಂ ನಿನ್ನಂಗಿಲ್ಲ ಇಲ್ಲಲ್ಲ ಹಾಂ ತಡಿ ನಮ್ಮವ್ವನ ಕೊಡುಗೆ ಈ ಆ ಮೊಬೈಲ್ನಾಗೆ ಫಿಗರ್ ಹಿಡ್ಸುತ್ತ ಅಲ್ಲಿ ಕೇಳಿದೆ ನನಗೆ ಡೌಟ್ ಇತ್ತು ನೋಡಿ ಅಲ್ಲಿ ನಮ್ಮವ್ವ ಹೆಂಗೆ ಕುಂತಾಳೆ ನೋಡಿ ಅಲ್ಲಿ ಚಶ್ಮಾ ಹಾಕ್ಕೊಂಡು ಹಾಯ್ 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 ಮುದುಕೆ ಆರಾಮುದಿಲ್ಲ ಅಯ್ಯೋ ನೀನು ಹಾಯ್ ಮಾಡ ನೀನ ದುರ್ಗಾವ ತಿನ್ನ ಅಯ್ಯ ನಗತ್ತಾಳೆ ಓಯ್ ಹೆ ಹೆಣ್ಣಮಮ್ಮ ಹೆಣ್ಣಮಮ್ಮ ಓಯ್ ಅವ್ರ ಶವಾಸಕ್ಕೆ ಹೋಗ್ಬಾರ ನಮ್ಮ ಪೊಲೀಸ್ ಇಲಾಖೆ ಸಾಹೇಬ್ರು ಇಬ್ಬರು ಬಂದಾರಂತೆ ಎಲ್ಲ ದೇವರು ಸುಮ್ಮ ನಿಂತವು ಒಂದು ಸ್ವಲ್ಪ ಸಡ್ಲ ಬಿಟ್ರಿ ನೀವು ಅಲ್ಲ ನಾನು ಇರುದಿಲ್ಲ ಇಲ್ಲಿ ಯಾಕ ಬಂದಾರಂದ್ರೆ ನಮ್ಮ ಅಕ್ಕ ಮುಂದೆ ಬೇ ತಡೆ ಏ ಒಂದು ಬಿಸಿ ಇವ್ರಿಬ್ರೂ ನೋಡ ಕೆಟ್ಟ ಮಂದಿ ಬಂದಿರಿ ಕೈ ಹತ್ರಪ್ಪ ಹಾಂ ನಮ್ಮಂತಿ ನೋಡತ್ ಯಾರ್ಯಾರು ಕೈ ಹತ್ರ ಮುಂಜಾಲೆ ಒಟ್ಟರಿಗೆ ಕರೆ ಚೊಲೋ ಕಡಿಲಿ ಯಾಕ ಯಾ ಅಣ್ಣ ಈ ಮಹಿಲಾರಿನವರೆ ಕೆಟ್ಟ

नी हिंद नी हिंद के बा क्या कर काका बाय तो को कुत्ता ना गाबो के ना नुंगिया ना इन्हें ध्यान दें क्या लोग यार रात रात बार राती रूम हेलीगे सेटिंग है अन्ना नी सेटिंग लाड़ा बड़ा बड़ा पूछे ಯಾರ ಹೋಗುತ್ತೀರೋ ನಮ್ಮ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ ಬೆಣ್ಣಿಂಗ ಇರತ್ತೀರ ಬೆಣ್ಣಿ ಹಂಗ ಮಾತ ಹೇಳಿರು ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಮಾತ ಹೇಳಿರೋ ಹುಡುಗಿಯಾರ ಹಿಡಿದು ಆಂಟಿಗಳು ತನ್ನ ಕಾಮೆಂಟನ್ನ ಹೌದು ಸೊಮೇರ್ ಚಲೋ ಆತ ಇಲ್ಲಂದ್ರೆ ಅರದ 12 ಏಯ್ ವೈಲ್ ಆ ಏಯ್ ಚಪ್ ಆ ಲಾಸ್ಟ್ ಆಡ್ ಲೈನ್ ಹೇಳಿ ಹುಟಿಗ್ಯರೆ ಹಿಡದು ಆಂಟಿಗಳ ತನ ಕಾಮೆಂಟ್ ಅರ್ಥ ಹೇಳಿದ್ನೋಣ್ಣೆ ಹೇಂಗಾ ನಿಮ್ಮವ್ರು ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರುಗಳು ನಿಯತ್ತಾಗಿ ಇದ್ದಿದ್ರೆ ನಾವ ಯಾಕ ದಾರಿ ಬಿಡ್ತಿದ್ವಿ ಓ ಹುಲಿಗಳ ಇವ್ರು ನೀ ಇದ್ದಾರೆನೇ ಇವ್ರು ಫೋನ್ ತೆಗೆದು ನೋಡಿ ಒಂದು ಮೆಸೇಜ್ ಮೂರು ಮಂದಿಗೆ ಫಾರ್ವರ್ಡ್

ಅಂದ್ರೆ ಇಬ್ರು ನೀವು ಏ ಅಕ್ಕ ಬ್ಯಾಡ ಬ್ಯಾಡ ನಿನ್ನ ಅವ್ನ್ ಕೊಡ್ತನಾ ಅಲ್ಲ ನಾನು ಹಾ ಹಾ ನಮ್ಮ ತಂಗಿ ಅವನಿ ಮುಂದೆೋದಾಗಲ್ಲ ಹಾ ನೀ ಮುಂದೆೋದಾಗಲ್ಲ ಅಪ್ಪ ಹಾರ್ಟ್ ಗೇಟ್ ಆದಿ ಇದೇ ನಿಮ್ಮ ನೀ ನೀ ಹಾಡೆ ಬಿಟ್ಟು ಅವನ್ ನೋಡಕ ಹೋಯ್ತೇ ನೀ ಎತೆ ಪರಿಗೆಟ್ಟೆ ಕಿಸಬಾಯಿ

ಎಂತ ಊರು ಮರ್ಯಾದೆ ಇರುತ್ತೆ ಅದಕ್ಕೆ ಕೇಳೋಣ ಮತ್ತೆ ಅಲ್ಲ ನಿಮ್ಮ ಹುಡುಗರಿಗೆ ರೂಢಿನ ಇತ್ತವ ಬೇಕಾರೆ ಈಕಿಂದ ತೊಗೊಂಡು ಹೋಗಿ ಪಾವಕು ಮಾಡಿರಿ ಮಾಮಾ ಎಲ್ಲರೂ ಆರಾಮದಿರಣ್ಣ ಸಮಸ್ತ ಕರಡಿ ಗ್ರಾಮದ ಏ ಇಲ್ಲಿ ಯಾಣೇಶ್ವರ ಆಳ ಬರೋಣ ತೋರಿಸಿ ನೀನು ಇಲ್ಲ ಆಲ್ರೆಡಿ ಒಂದು ಬಂದು ಹೋಗಿನ್ನ ನೋಡಲ್ಲ ನಾನು ನೋಡಕ್ಕ ಹತ್ತಿನ

ದಯವಿಟ್ಟು ಯಾರ ಮ್ಯಾಗ ಬರ್ರಿ ಸರ್ ಅಲ್ಲಿ ಲೇಡೀಸ್ ದಾರಿ ಯಾರಿಲ್ರಿ ಸರ್ ವಾಲ್ಮೀಕಿ ಸರ್ ಸ್ವಲ್ಪ ಸ್ಟೇಜ್ ಕಡೆ ಬರ್ರಿ ಸ್ವಲ್ಪ ಕಡೆ ಗದ್ದೆ ಭಾಳ ಆಗತ್ತೀ ಬಂಧುಗಳೇ ದಯವಿಟ್ಟು ತಾವು ನಿಧಾನವಾಗಿ ಯಾವುದೇ ಗದ್ದಲ ಮಾಡದೆ ತಾವು ಕುಂತ್ಕೊಂಡ್ರೆ ನಾವು ಕಾರ್ಯಕ್ರಮ ನಿರಂತರವಾಗಿ ಮುಂದುವರಿಸ್ತೇವೆ ದಯವಿಟ್ಟು ಕಲಾವಿದರು ಬರ್ಲಿಕ್ಕೆ ಯಾಕಂದ್ರೆ ಈಗ ಡ್ಯಾನ್ಸರ್ ಬರ್ತಾರೆ ಜೂನಿಯರ್ ವಿಷ್ಣುವರ್ಧನ್ ಬರ್ತಾರೆ ಕಾಮಿಡಿ ಕಿಲಾಡಿಗಳು ಆದಂತ ಆ ರವೀಶ್ ಅವರು ಬರ್ತಾ ಇದ್ದಾರೆ ದಯವಿಟ್ಟು ಆ ವೇದಿಕೆಯ ಮುಂಬ ಎಡಭಾಗದಲ್ಲಿರುವಂತವರು ದಯವಿಟ್ಟು ತಾವು ತರಿಬೇಕು ಪೊಲೀಸ್ ಇಲಾಖೆ ಅವರು ದಯವಿಟ್ಟು ಬರ್ಬೇಕಂತ ಹತ್ರ ಕಾಣಿಕೆ ಕೊಟ್ಟಿರ್ತಾರೆ ಅವರಿಗೆ ಜೋರಾದ ಸೌಂಡ್ ವರ್ಸಪ್ಪನ ಚಲವಾದಿ ಅವರು ಪಲ್ಲಿ ಅವರ ಕಲೆ ಮೆಚ್ಚು ನಿನ್ನ ಸೈಜ್ ನೋಡಿಕೊಟ್ಟ ರೋಮಾಂಚಕ